ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಂಗಳವಾರದ ಮಿನಿಲಾಗಿದ್ದು, ಮಂಗಳವಾರ ಅಂದರೆ ಹಬ್ಬ ಆಗಿ ಸೋಮವಾರ ಇತ್ತಲ್ವ, ಸೋಮವಾರ nonveg ತಿನ್ನೋ ಆಗಿರಲಿಲ್ಲ. ಆಗಿದ್ರೆ ಮಂಗಳವಾರ ಹೊಸ್ತಡ್ಕನ್ನು ನಮ್ಮ ನಮ್ಮ ಕಡೆ ಹೊಸ್ತಡ್ಕ ಮಂಗಳವಾರ ಮಾಡ್ತಾಯಿದ್ದೀವಿ. ಸೋಮವಾರ ಯಾರೂ ಕೂಡ ಇಲ್ಲಿ ಮಾಡಿಲ್ಲ. ಸೋಮವಾರನೂ ಡೈಲಿ ರೊಟೀನ್ ಇದ್ದೇ ಇರುತ್ತಲ್ವ, ಮನೆ ಕೆಲಸ ಅದು ಇದು. ಸೊ ನಾನು ಇಡ್ಲಿಗೆ ಹಾಕಿದ್ದೆ, ಇಡ್ಲಿ ಮಾಡೋಣ ಅಂತ. ತುಂಬ ಚೆನ್ನಾಗಿ ಉಕ್ಕು ಬಂದಿದೆ ನೋಡಿ, ಇಡ್ಲಿನೂ ತುಂಬ ಚೆನ್ನಾಗಿ ಬಂದಿದೆ. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. nonveg ಮಾಡಿದಾಗ ಇಡ್ಲಿ ದೋಸೆ ಮಾಡಿಸ್ಕೋತಾರೆ. ಅದ್ರ ಜೊತೆಗೆ ಮಟನ್ನು ಮಟನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೇನೆ. ನೀರು ಹಾಕ್ಕೊಂಡು ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಯಾವುದೇ ರೆಸಿಪಿ ಹಾಕಿಲ್ಲ ನಾನು, ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ಏನೇನು ಅಡುಗೆ ಮಾಡಿದ್ದೆ ಅಂತ ಅನ್ನೋದಕ್ಕೂ ನಾನೊಂದು ಸ್ವಲ್ಪ ಅಷ್ಟೇ ವೀಡಿಯೋ ಹಾಕಿರೋದು. ರೆಸಿಪಿ ನೆಕ್ಸ್ಟ್ ನೆಕ್ಸ್ಟ್ ಹಾಕ್ತೀನಿ, ಆವಾಗ ನೋಡಿ. ಎಲ್ಲ ಅಡುಗೆನೂ ತುಂಬ ಚೆನ್ನಾಗಾಗಿತ್ತು ನೋಡಿ. ಈಗ ವಿಸಿಲ್ ಹಾಕ್ಸ್ಕೊಂಡ್ಮೇಲೆ ಚಿಕ್ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ವ. ಈಗ ಸಾಂಬಾರು ಮಾಡ್ಕೊಳ್ಳೋದು. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ನಮ್ಗೆ ಹೀಗೆ ತೆಳ್ಳಗಿದ್ರೆ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಕಬಾಬು ಕೂಡ ಮಾಡ್ಕೊಂಡಿದ್ದೆ. ಮತ್ತು ಬಿರಿಯಾನಿ, ಮಟನ್ ಬಿರಿಯಾನಿ ಇಷ್ಟ ಇಲ್ಲ ಅಂದ್ಬಿಟ್ಟು ಮಕ್ಕಳು ಚಿಕನ್ ಬಿರಿಯಾನಿ ಮಾಡು ಅಂತ ಹೇಳಿದ್ರು. ಬಿರಿಯಾನಿ ಮಾಡ್ಕೊಂಡಿದ್ದೆ. ಚಿಕನ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಹೋಟೆಲ್ ಥರ ಸಖತ್ತಾಗಿತ್ತು ಬಿರಿಯಾನಿ ಮಾತ್ರ. ಫಸ್ಟ್ ಟೈಮ್ ಇದೆ ಬಿರಿಯಾನಿ, ಫಸ್ಟ್ ಟೈಮ್ ಮಾಡಿರೋದು ನಾನು. ಇಷ್ಟು ಚೆನ್ನಾಗಿ ಮಾಡಿರೋದು ಫಸ್ಟ್ ಟೈಮ್ ಇದೇನೆ. ಮಕ್ಳಿಗೆ ಬಿರಿಯಾನಿ ಇಷ್ಟ ಅಂದ್ಬಿಟ್ಟು, ಹಬ್ಬ ಬೇರೆ ಅಲ್ವಾ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡಿದೆ. ಅಲ್ಲದೆ ನಮ್ಮ ಕಡೆ ನಾಗರಕಲ್ ಪೂಜೆ ಇತ್ತು ಅಂತ ಹೇಳಿದ್ನಲ್ಲ ಫಸ್ಟೇ. ಎರಡು ತಿಂಗಳಿಂದ ನಾವು ತಿಂದಿರಲಿಲ್ಲ nonveg, ನಾವು ಅಡುಗೆನೇ ಮಾಡಿರಲಿಲ್ಲ ಮನೇಲಿ, ಹೊರಗಡೆ ತಿನ್ಕೊಂಡಿದ್ವಿ. ಆದರೆ ಮನೇಲಿ ಮಾಡಿತ್ತು. ಆದ್ದರಿಂದ ಇಷ್ಟೆಲ್ಲ ಐಟಮ್ಮು. ಬಿರಿಯಾನಿ ಅಂತೂ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟಾಗಿತ್ತು. ತುಂಬಾ ಚೆನ್ನಾಗಾಗಿತ್ತು ಬಿರಿಯಾನಿ ಮಾತ್ರ. ಇದ್ರ ಜೊತೆಗೆ ನಾನು ಫ್ರೈ ಕೂಡ ಮಾಡ್ಕೊಂಡಿದ್ದೆ, ಮಟನ್ದು ಫ್ರೈ, ಮರಿ ಮಟನ್ದು, ನಾಟಿ ಮಟನು ತುಂಬ ಚೆನ್ನಾಗಾಗಿತ್ತು. ಎಲ್ಲ ಅಡುಗೆನೂ ತುಂಬ ಚೆನ್ನಾಗಾಗಿತ್ತು. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕಬಾಬು ಕೂಡ ಮಾಡಿಕೊಂಡೆ. ಅಲ್ಲದೆ ನಮ್ಮ ಕಡೆ ಏನು ಪದ್ಧತಿ ಇದೆ ಅಂತಂದರೆ, ನಾವು ಯುಗಾದಿ ಹಬ್ಬದ ದಿನ ಹೋಗೋದಿಲ್ಲ ಪೂಜೆ ಮಾಡ್ಕೊಬರೋದಕ್ಕೆ. ಹೊಸ್ತಡ್ಕು ಮಾಡ್ತೀವಲ್ವ, ಅವತ್ತು ಹೋಗ್ತೀವಿ. ಅವತ್ತು ಹಿರಿಯರಿಗೆ ಪೂಜೆ ಮಾಡ್ಕೊಂಡು ಬರೋದಕ್ಕೆ ಹೋಗ್ತೀವಿ. ನಮ್ಮ ಅತ್ತೆ ಮಾವರಿಗೆ ಪೂಜೆ ಮಾಡ್ಕೊಂಡು ಬರೋದಕ್ಕೂ ಹೋಗಬೇಕಾಗಿತ್ತು. ಆದ್ದರಿಂದ ಇಷ್ಟೆಲ್ಲ ಅಡುಗೆ. ಅವ್ರೇನು ತಿನ್ನೋದಿಲ್ಲ, ನಾವೇ ತಿನ್ನೋದು. ಆದರೂ ನಮ್ಮ ಕಡೆ ಊಟನೂ ತೊಗೊಂಡೋಗ್ತೀವಿ ನಾವು. ಏನೇನು nonveg ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ತೊಗೊಂಡೋಗ್ತೀವಿ. ಬಟ್ಟೆ ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಂಡೋಗ್ತೀವಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ. ನಮ್ಮ ಅತ್ತೆ ಮಾವರಿಗೆ ನಾವು ಯಾವ ರೀತಿ ಗುಂಡಿ ಪೂಜೆ ಮಾಡ್ದೋ ಅಂತ ಅನ್ನೋದು ಕೂಡ ವಿಡಿಯೋದಲ್ಲಿದೆ. ಹಾಗೆ ಕಬಾಬು ಕೂಡ ತುಂಬ ಚೆನ್ನಾಗಾಗಿತ್ತು. ಲೆಗ್ಸ್ ಪೀಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿಗಷ್ಟೇ ಕಬಾಬ್ ಮಾಡ್ಕೊಂಡಿದ್ದೆ. ವೈಟ್ ರೈಸು, ಇಡ್ಲಿ ಮಾಡ್ಕೊಂಡಿದ್ದೆ. ಇಡ್ಲಿನೂ ಕೂಡ ತುಂಬ ಚೆನ್ನಾಗಾಗಿತ್ತು. ನಮ್ಮ ಕಡೆ ಇಡ್ಲಿ, ದೋಸೆ, ಒಬ್ಬಟ್ಟು ಎಲ್ಲ ತೊಗೊಂಡೋಗ್ಬೇಕು ಹಿರಿಯರಿಗೆ ಪೂಜೆ ಮಾಡೋದಕ್ಕೆ. ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ಮಟನ್ ಸಾಂಬಾರು ಮಾಡಿದ್ರೆ ಆಗಲ್ಲ ಅವ್ರಿಗೆ, ಈ ರೀತಿ ಗ್ರೀನಾಗಿ ಫ್ರೈ ಮಾಡಿಕೊಡ್ಬೇಕು ಅವ್ರಿಗೆ. ಫ್ರೈ ಕೂಡ ತುಂಬ ಚೆನ್ನಾಗಾಗಿತ್ತು.
ಚಿಕನ್ ಆದರೂ ಅಷ್ಟೇ, ಮಟನ್ ಆದರೂ ಅಷ್ಟೇ, ಚಾಪ್ಸು ಫ್ರೈನ ಜಾಸ್ತಿ ಇಷ್ಟಪಡೋದು. ನಾನು ನನಗೆ ಫ್ರೈ ಎಲ್ಲ ಇಷ್ಟ ಆಗಿಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೆ, ಮಟನ್ ಸಾಂಬಾರು. ಅದೂ ಕೂಡ ತುಂಬ ಚೆನ್ನಾಗಿತ್ತು. ಒಂದು ಅರ್ಧ ಕೆ ಜಿ ಬೋಟಿ ಬೋಟಿನ ಹಾಕಿ ಬೋ ಕಾಳು ಗೊಜ್ಜು ಮಾಡ್ಕೊಂಡಿದ್ದೆ. ಬಾಳೆಕಾಯಿ, ಆಲೂಗೆಡ್ಡೆ ಎಲ್ಲನೂ ಹಾಕಿ ಕಾಳು ಗೊಜ್ಜು ಮಾಡ್ಕೊಂಡಿದ್ದೆ. ಇಷ್ಟೆಲ್ಲ ಅಡುಗೆ ಏನಕ್ಕೆ ಅಂತಂದರೆ ಅದೇ ಗುಂಡಿ ಪೂಜೆ ಮಾಡೋದಕ್ಕೆ ಹೋಗ್ತೀವಲ್ಲ ಅದರಿಂದ. ಸೊ ನಾನು ಕಲ್ಲಂಗಡಿ ಐಸ್ ಮಾಡಿದ್ದೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ಆನ್ಲೈನಲ್ಲಿ ಇದು ಐಸ್ ಮೇಕರ್ನ ತರಿಸಿ ಐಸ್ ಮಾಡೋದನ್ನು ತರಿಸ್ಬಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಬಿಸಿಲಾಗಿತ್ತಲ್ವ, ಬಿಸಿಲಿದ್ರಿಂದ ನಾನು ಮಾಡಿಟ್ಟಿದ್ದೆ, ಆದರೆ ಅವ್ರು ಕೊಡಮ್ಮ ಕೊಡಮ್ಮ ಅಂತ ಕೇಳ್ತಿದ್ರು. ಅದರಿಂದ ಹಬ್ಬ ಇತ್ತಲ್ವ ತಿನ್ನಲಿ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಪಕ್ಕದ ಮನೆ ಮಕ್ಕಳಿಗೆ ಎಲ್ರಿಗೂ ಕೂಡ ಕೊಟ್ಟೆ. ನೋಡಿ, ಈ ರೀತಿ ಆಗಿತ್ತು ಇದು ಐಸು, ತುಂಬ ಚೆನ್ನಾಗಿದೆ. ನಾವು ಅವಾಗೆಲ್ಲ ಚಿಕ್ಕ ಮಕ್ಕಳಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿಗೆಲ್ಲ ಈ ಥರ ಐಸನ್ನು ತಿಂತಿದ್ವಿ. ಅದು ಕಲರ್ ಹಾಕಿದ್ರು, ಇದು ನ್ಯಾಚುರಲ್ಲಾಗಿ ಹಣ್ಣಿಂದ ಮಾಡಿರೋದು. ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಾಗಿತ್ತು, ಚೆನ್ನಾಗಿತ್ತು ಅಂತಲೂ ಹೇಳಿದ್ರು ನಮ್ಮ ಮಕ್ಕಳು ತಿಂದ್ಬಿಟ್ಟು. ನೋಡಿ, ಮಕ್ಕಳು ಖುಷಿಯಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಐಸ್ ಮಾಡೋದನ್ನು ತರಿಸಿ ಐಸ್ ಕೂಡ ಮಾಡಿದ್ದೀನಿ. ಈಗ ಸಮ್ಮರಲ್ಲೆಲ್ಲ ಮನೇಲೇ ಇರ್ತಾರಲ್ವ, ಆದ್ದರಿಂದ ಅವ್ರು ಕೇಳಿದ್ದನ್ನು ಮಾಡಿಕೊಡ್ಬೇಕು, ಇಲ್ಲಾಂದರೆ ಬೇಜಾರು ಮಾಡ್ಕೋತಾರೆ ಅವರು. ಕಲ್ಲಂಗಡಿ ಐಸು ತುಂಬ ಚೆನ್ನಾಗಿ ಬಂತು. ನೋಡಿ, ಫೈನಲಿ ಐಸ್ ಮಾಡೋ ಲೆವೆಲ್ಗಿದ್ದೀನಿ ನಾನು ಅಂತ ಖುಷಿ ಆಯಿತು. ಮತ್ತು ನಮ್ಮ ಮನೇಲಿ ಅಡುಗೆ ಬೆಳಿಗ್ಗೆನೇ ಮುದ್ದೆ ಕೂಡ ಮಾಡಿದ್ದೆ ನಾನು. ಮುದ್ದೆ, ಗೊಜ್ಜು, ಮಟನ್ ಸಾಂಬಾರು, ಅನ್ನ ಎಲ್ಲ ಮಾಡಿದ್ದೆ. ಅಡುಗೆ ಮಾಡೋದಕ್ಕೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ, ಬೆಳಿಗ್ಗೆ ಒಂದು ಎಂಟು ಗಂಟೆ ಹಿಂಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಗಂಟೆ ಆದರೂ ಅಡುಗೆ ಮಾಡ್ತಾನೇ ಇದ್ದೆ ಫ್ರೆಂಡ್ಸ್. ಅಷ್ಟೊಂದು ಅಡುಗೆ ಕೆಲಸ ಇತ್ತು, ಎಲ್ಲ ಒಬ್ಬಳೇ ಮಾಡಬೇಕು ಅಂತಂದರೆ ಸಾಕಾಗುತ್ತಲ್ವ. ಇದ್ರ ಜೊತೆಗೆ ಒಂದಷ್ಟು ಪಾತ್ರೆ ಬೇರೆ, ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಈ ಹಬ್ಬದಲ್ಲಿ ನಾನು ಇದೇ ಫಸ್ಟ್ ಫ್ರೆಂಡ್ಸ್ ಇಷ್ಟೆಲ್ಲ ಅಡುಗೆ ಮಾಡಿರೋದು. ಅದರಲ್ಲೂ ಒಂದು ಕೂಡ ರೆಸಿಪಿ ಫೇಲ್ ಆಗಿಲ್ಲ. ಗೊಜ್ಜಿಗೆ ಮಾತ್ರ ಸ್ವಲ್ಪ ಸಪ್ಪೆ ಇತ್ತು. ಅಂದರೆ ನಾವು nonveg ಮಾಡ್ತೀವಲ್ಲ, ಅದನ್ನು ನಮ್ಮ ಅತ್ತೆ ಮಾವರಿಗೆ ಕೂಡ ಅಲ್ಲಿ ಗುಂಡಿ ಪೂಜೆಗೆ ತಗೊಂಡು ಹೋಗ್ತೀವಲ್ಲ, ಅದರಿಂದ ನಾನೇನು ಅದನ್ನು ಟೇಸ್ಟ್ ನೋಡಿಲ್ಲ, ಎಂದೂ ಮಾಡೋಂಗಿಲ್ಲ. ಒಂದು ಕಣ್ಣಳತೆಗೆ ಅಷ್ಟೇ ನಾನು ಉಪ್ಪಿನ ಖಾರ ಎಲ್ಲ ಹಾಕಿದೆ, ಆದರೂ ತುಂಬ ಚೆನ್ನಾಗಿತ್ತು. ಆದರೆ ಕಾಳು ಗೊಜ್ಜು ಮಾತ್ರ ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ಆಮೇಲೆ ಉಪ್ಪು ಹಾಕ್ಕೊಂಡು ಸರಿ ಹೋಯಿತು. ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ನನ್ನ ಮಕ್ಕಳಂತೂ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳ್ತಾಯಿದ್ರು. ಮತ್ತು ಇದ್ರ ಜೊತೆಗೆ ನಾನು ಬಿರಿಯಾನಿನ ಬೆಳಗ್ಗೆ ಇಡ್ಲಿ ಮಾಡ್ಕೊಂಡಿದ್ದೆ ನಾಷ್ಟಕ್ಕೆ ಅಂದ್ಬಿಟ್ಟು. ಇಡ್ಲಿ ಆದಮೇಲೆ ಬಿರಿಯಾನಿ ಮಾಡಿಕೊಂಡೆ, ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡಿಕೊಂಡೆ. ಮತ್ತು ನಮ್ಮ ಅತ್ತೆ ಮಾವರಿಗೂ ಕೂಡ ಎಲ್ಲ ತೊಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಮಾಡಿದ ತಕ್ಷಣವೇ ಬಾಕ್ಸ್ಗಳ್ಗೆ ಹಾಕಿ ಇಟ್ಬಿಟ್ಟಿದ್ದೆ. ನೈಟ್ ತೊಗೊಂಡೋಗ್ಬೇಕು ಒಂದು ಮೂರು ಗಂಟೆ, ನೈಟಲ್ಲ ಒಂದು ಮೂರು ಗಂಟೆ ಹಿಂಗೆ ನಾಲ್ಕು ಗಂಟೆ ಹಿಂಗೆ ಹೋಗ್ತೀವಿ ನಾವು ಗುಂಡಿ ಪೂಜೆಗೆ. ಅಲ್ಲಿ ತೊಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಮಾಡಿದ ತಕ್ಷಣವೇ ಎಲ್ಲನೂ ಹಾಕಿ ಹಾಕಿ ಎತ್ತಿಟ್ಬಿಟ್ಟಿದ್ದೆ ಎಂಡ್ಲು ಮಾಡೋಕ್ಕೆ ಮೊದಲೇ. ಯಾವುದನ್ನು ಕೂಡ ಟೇಸ್ಟ್ ನೋಡಿಲ್ಲ, ಅದೇನೋ ಇಷ್ಟೊಂದು ಚೆನ್ನಾಗಿ ಆಗೈತೆ ಗೊತ್ತಿಲ್ಲ ನನಗೆ. ನನಗೆ ಶಾಕು, ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀನ ನಾನು ಟೇಸ್ಟಿಯಾಗಿ ಎಲ್ಲ ಅಡುಗೆನ ಅಂತ. ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಒಟ್ಟಿನಲ್ಲಿ ನಮ್ಮನೇಲಿ ಹೊಸ್ತಡ್ಕಿನ ದಿನ ಅಂತೂ ಈ ಸರಿ ತುಂಬಾ ಖುಷಿ ಆಯಿತು. ಯಾಕಂದರೆ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿತ್ತು, ಎಲ್ಲ ತುಂಬ ಇಷ್ಟಪಟ್ಟು ತಿಂದ್ವಿ.
ಬಿರಿಯಾನಿ, ಬಿರಿಯಾನಿ ಜೊತೆಗೆ ಲೆಗ್ ಪೀಸು, ಹಾಗೆ ಸೌತೆಕಾಯಿ, ಈರುಳ್ಳಿ ಮತ್ತು ಮಟನ್ ಚಾಪ್ಸು, ಕಾಳುಗೊಜ್ಜು. ಇದು ಮಧ್ಯಾಹ್ನಕ್ಕೆ ತಿನ್ನೋದು. ನೈಟಿಗೆ ನಾನು ನಾನು ಮುದ್ದೆ ಇಷ್ಟ ಆಗುತ್ತೆ ಮಟನ್ ಸಾರಲ್ಲಿ ತಿನ್ನೋದಕ್ಕೆ. ಮುದ್ದೆ, ಮಟನ್ ಸಾರು, ಕಬಾಬು, ಒಂದೆರಡು ಸೌತೆಕಾಯಿ ಹಾಕ್ಕೊಂಡು ಊಟ ಮಾಡಿದೆ. ಇದು ನೈಟ್ ಊಟ, ಮುದ್ದೆ ಊಟ. ಮಟನ್ ಸಾಂಬಾರಿಗೆ ಸೂಟ್ ಆಗುವಂಥದ್ದು ಮುದ್ದೆ ಒಂದೇ. ಆ ಮುದ್ದೆ ಒಂದೇ ನಾನು ಜಾಸ್ತಿ ತಿನ್ನೋದು, ರೈಸ್ ಐಟಮ್ ತಿನ್ನಲ್ಲ. ಇಡ್ಲಿ ದೋಸೆನೂ ನಾನು ತಿನ್ನೋಕ್ಕಾಗಲ್ಲ, ಅದೇನೋ ಗೊತ್ತಿಲ್ಲ ನನಗೆ. ರೈಸ್ ಐಟಮ್ ಅದರಲ್ಲೂ ಸಣ್ಣಕ್ಕಿ ಅನ್ನ ಅಂತಂದರೆ ತಿನ್ನೋದಕ್ಕೆ ಆಗಲ್ಲ. ನೆಕ್ಸ್ಟು ಇದು ಬೆಳಿಗ್ಗೆ ಇಡ್ಲಿ, ಇಡ್ಲಿ ಮತ್ತು ಕಾಳುಗೊಜ್ಜು, ಕಬಾಬು, ಮಟನ್ ಚಾಪ್ಸು, ಬಿರಿಯಾನಿ. ಇದು ಬೆಳಿಗ್ಗೆ ಊಟ ಆಯಿತು, ಬೆಳಿಗ್ಗೆ ತಿಂಡಿ ಆಯಿತು. ಬೆಳಿಗ್ಗೆ ನಾನು ಅಡುಗೆ ಮಾಡಿ ತಿನ್ನೋ ಅಷ್ಟರಲ್ಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಬೆಳಗ್ಗೆ ಮತ್ತು ಮಧ್ಯಾಹ್ನದ್ದು ಇಡ್ಲಿ. ಇಡ್ಲಿ ದೋಸೆ ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ. ಸೊ ಅಲ್ಲಿಗೂ ನಮ್ಮ ಅತ್ತೆ ಮಾವರಿಗೂ ಮಾಡ್ಕೊಂಡು ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಇಡ್ಲಿ ದೋಸೆ ಕೂಡ ಎರಡು ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ಒಬ್ಬಟ್ಟು ಕೂಡ ಮಾಡ್ಕೊಂಡಿದ್ದೆ. ಸೊ ಇದೆಲ್ಲ ಆದಮೇಲೆ ಹೋದ್ವಿ ನಾವು ಗುಂಡಿ ಪೂಜೆ ಮಾಡೋದಕ್ಕೆ. ಇದಿರೋದು ಇದು ನಮ್ಮ ಹೊಲ್ದ ಹತ್ರನೇ ಇರೋದು, ಇದು ನಮ್ಮ ಹೊಲನೇ. ಸೊ ಫಸ್ಟೆಲ್ಲ ಇಲ್ಲಿ ಹುರುಳಿಕಾಳು ಹಾಕ್ತಾಯಿದ್ವಿ. ಈ ವರ್ಷ ಮಾತ್ರ ಹುರುಳಿಕಾಳು ಹಾಕಲಿಲ್ಲ. ಸ್ವಲ್ಪ ಮನೆಯಿಂದ ಸ್ವಲ್ಪ ದೂರ, ಕಾಡು ಇದ್ದಂಗಿದೆ ಇಲ್ಲೆಲ್ಲ. ಅದಕ್ಕೆ ಒಬ್ಬೊಬ್ಬಳೇ ಹೋಗ್ತಾಳೆ ಅಂದ್ಬಿಟ್ಟು ನಮ್ಮ ಮನೆಯವರು ಹುರುಳಿಕಾಳನ್ನೇನೂ ಹಾಕ್ಸಿಲ್ಲ. ನಮ್ಮ ಜಮೀನಲ್ಲೇ ನಮ್ಮ ಅತ್ತೆ ಮತ್ತು ಮಾವ ಅವರು ಹಾಕಿರೋದು, ಅಂದರೆ ಅವ್ರದ್ದು ಸಮಾಧಿ ಇರೋದು. ಸಮಾಧಿ ಮಾಡಿಲ್ಲ, ಅದೇನೋ ಗೊತ್ತಿಲ್ಲ. ಸಮಾಧಿ ಸಮಾಧಿ ಮಾಡೋದು ಒಬ್ಬೊಬ್ರಿಗೆ ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಿ ಬರೋದಿಲ್ಲ. ಅದರಿಂದ ತುಂಬಾ ಸತ್ತೆ ಎಲ್ಲ ಬೆಳೆದಿತ್ತು, ಮುಳ್ಳಂತೂ ತುಂಬಾ ಇತ್ತಲ್ಲಿ. ಒಂದು ಹೋದ ವರ್ಷ ಹೋಗಿತ್ತು ನಾವು ಪೂಜೆ ಮಾಡ್ಕೊಬರೋದಕ್ಕೆ. ನೆಕ್ಸ್ಟು ನಮ್ಮ ಹೊಲ್ದ ಹತ್ರ ಈ ವರ್ಷ ಬಂದಿದ್ದೀವಿ ನಾವು. ಏನಾದರೂ ಬೆಳೆ ಹಾಕಿದರೂ ಹೋಗ್ತಾ ಬರ್ತಾ ಇರ್ತಿದ್ವಿ, ಏನೂ ಬೆಳೆ ಹಾಕಿರ್ಲಿಲ್ವಲ್ಲ, ಆದ್ದರಿಂದ ಹೋಗಲಿಲ್ಲ. ಸ್ವಲ್ಪ ಸತ್ತೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಪೂಜೆ ಮಾಡೋದು ಹೇಗೆ ಮಾಡೋದು, ಸತ್ತೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲೆಲ್ಲ ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀವಿ. ಇಲ್ಲಿ ನಮ್ಮ ಹೊಲ್ದ ಪಕ್ಕನೇ ಒಂದು ಕೆರೆ ಇದೆ. ನನ್ನ ಮಗನ ಕೈ ಕೊಟ್ಟಿದ್ದೀನಿ ವೀಡಿಯೋ ಮಾಡೋದಕ್ಕೆ, ಅವನು ಈ ಥರ ಎಲ್ಲ ಮಾಡಿಟ್ಟಿದ್ದಾನೆ. ಇದಕ್ಕೆ ನಾವು ಟಿಂಬರ್ ಗಿಡ ಕೂಡ ಹಾಕ್ಸಿದ್ವಿ, ಒಂದು ನೂರು ಟಿಂಬರ್ ಗಿಡ ಕೂಡ ಹಾಕ್ಸಿದ್ವಿ. ಮಳೆ ಇಲ್ಲದೆ ಗಿಡ ಎಲ್ಲ ಒಣಗೋಯ್ತು. ಅದಾದಮೇಲೆ ನಾವು ಹುರುಳಿಕಾಳು ಹಾಕೋದು ಬಿಟ್ಬಿಟ್ಟು ಇಲ್ಲಿ ಮೇಲ್ಗಡೆದು ಮತ್ತು ಕೆಳಗಡೆದು ಇದೆರಡು ನಮ್ಮದೇ ಜಮೀನು, ಈ ಹೊಲ ಮತ್ತು ಕೆಳಗಡೆದು. ಹುರುಳಿಕಾಳು ಹಾಕ್ದಾಗ ನಾನು ಒಬ್ಬಳೇ ಕೀಳಬೇಕಾಗಿತ್ತು ಎಲ್ಲನೂ, ನಮ್ಮ ಕಡೆ ಆಳು ಕಾಳು ಸಿಗ್ತಾ ಇರಲಿಲ್ಲ. ಆದ್ದರಿಂದ ನಮ್ಮ ಮನೆಯವರು ಹುರುಳಿಕಾಳು ಹಾಕಲ್ಲ ಏನಿಲ್ಲ, ಹಂಗೆ ಜಾಗ ಖಾಲಿನೇ ಬಿದ್ದಿದೆ. ಸೊ ಈ ಜಮೀನು ನಾನು ಕ್ಲೀನ್ ಮಾಡ್ತಿದ್ದೀನಲ್ವ, ಈ ಜಮೀನಲ್ಲಿ ಏನೂ ಹಾಕಲ್ಲ, ಯಾವುದೇ ಬೆಳೆ ಏನೂ ಬೆಳೆಯಲ್ಲ. ಇದು ನಮ್ಮ ಅತ್ತೆ ನಮ್ಮ ಮಾವನ ಮನೆ, ಇಬ್ರಿಗೂ ಬಿಟ್ಬಿಟ್ಟಿದ್ದೀವಿ. ಇದರಲ್ಲಿ ಏನೂ ಹಾಕಲ್ಲ ನಾವು, ಅದರಿಂದ ಇಷ್ಟೊಂದು ಸತ್ತೆ ಬೆಳ್ಕೊಂಡಿದೆ. ಎಲ್ಲ ಸತ್ತೆಗೆಲ್ಲ ಬೆಂಕಿ ಇಕ್ಕಿ ಸ್ವಲ್ಪ ಎಲ್ಲ ಕಿತ್ತು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಅಡುಗೆನೆಲ್ಲ ಮಾಡ್ಕೊಂಡು ನಾನು ಬೇಗನೆ ತಗೊಂಡೋಗಿದ್ದೆ. ಅಂದರೆ ಒಂದು ಮೂರು ಮುಕ್ಕಾಲಿಂಗೆ ಮನೆಯಿಂದ ಹೊರಟ್ವಿ. ನಮ್ಮ ಮನೆಯಿಂದ ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ನಾನು ಕ್ಲೀನ್ ಮಾಡ್ತಿರೋ ಕಡೆ ನಮ್ಮ ಅತ್ತೆಯವರು, ಆ ಕಡೆ ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತಿರೋ ಕಡೆ ನಮ್ಮ ಮಾವವರು.
ಇಬ್ಬರು ನಮ್ಮ ಮನೆಯವರು ನಾವು ಇಬ್ಬರು ಸೇರಿ ಎಲ್ಲ ಸತ್ತೆನೆಲ್ಲ ಕಿತ್ತು ಕಿತ್ತು ಎಲ್ಲ ಬೆಂಕಿ ಹಾಕಿ ಅಲ್ಲೇ ಬೇಯಿಸ್ತಾ ಇದ್ದೀವಿ. ಇವರೇ ನಮ್ಮ ಅತ್ತೆ ಮಾವ. ನಮ್ಮ ಮಾವ ನನ್ನ ಮದುವೆ ಆಗೋಕ್ಕೆ ಮೊದಲೇ ಇರಲಿಲ್ಲ ಅವರು. ನನ್ನ ಮದುವೆ ಆಗೋಕ್ಕೆ ಮೊದಲೇ ತೀರೋಗಿದ್ರು. ನಾನು ನೋಡೇ ಇಲ್ಲ ಅವರನ್ನು, ಫೋಟೋದಲ್ಲೇ ನೋಡಿತ್ತು. ನಮ್ಮ ಅತ್ತೆಯವರು ನಮ್ಮ ಮದುವೆ ಆದಮೇಲೆ ಒಂದು ಏಳು ವರ್ಷದ ಗಂಟ ಇದ್ದರು. ಏಳು ವರ್ಷ ಆದಮೇಲೆ ಲೋ ಬಿ ಪಿಯಿಂದ ನಮ್ಮ ಅತ್ತೆಯವರು ತೀರೋದ್ರು. ಸೊ ಇಬ್ಬರೂ ಇಲ್ಲ ನಮಗೆ. ಈಗ ನಮ್ಮ ಮನೇಲಿ ಇರೋದು ಅಂದರೆ ನಾನು, ನಮ್ಮ ಯಜಮಾನ್ರು, ನಮ್ಮಿಬ್ಬರು ಮಕ್ಕಳು ಅಷ್ಟೇ. ಒಟ್ಟಿನಲ್ಲಿ ನಮಗೆ ಅತ್ತೆ ಮಾವನ್ನ ನೋಡೋ ಸಾಕೋ ಭಾಗ್ಯ ಇಲ್ಲ ಅಂತ ಅನಿಸುತ್ತೆ. ನಮ್ಮ ಮಕ್ಳಿಗೂ ಅಜ್ಜಿ ತಾತ ಅನ್ನೋ ಭಾಗ್ಯ ಇಲ್ಲ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಸೊ ಈ ಮಾತು ಹೇಳ್ಬೇಕಾದ್ರೆ ತುಂಬಾ ಎಮೋಷನಲ್ ಆದೆ, ಏಕೆ ಅಂತ ಗೊತ್ತಿಲ್ಲ. ಇದು ನಮ್ಮ ಮಾವ ಅವರು ಸಮಾಧಿ. ಇಲ್ಲಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಾನು ಮನೆಯಿಂದನೇ ಜವನ ನಮ್ಮದೇ ಕಾಕ್ಟ ಹೂವು ಐತಲ್ವ, ಕಾಕ್ಟ ಹೂವು ತರಿಸಿದ್ದೆ. ಎಲ್ಲ ಕಟ್ಕೊಂಡು ತಗೊಬಂದಿದ್ದೆ. ಒಂದು ಏನೂ ಮರಿಲಿಲ್ಲ, ಪ್ರತಿಯೊಂದು ವಸ್ತುನೂ ತೊಗೊಬಂದ್ಬಿಟ್ಟಿದ್ದೆ ನಾನೇ. ನಮ್ಮ ಮನೆಯವರು ಇಲ್ಲೆಲ್ಲ ಸ್ವಲ್ಪ ವರ್ಷಕ್ಕೆ ಒಂದೇ ಸಾರಿ ನಾವು ಇಲ್ಲಿ ಪೂಜೆ ಮಾಡೋದು. ಮತ್ತು ಮಾಮೂಲಿ ಪಿತೃಪಕ್ಷದಲ್ಲಿ ಮನೇಲಿ ಎಡೆ ಹಾಕಿ ಪೂಜೆ ಮಾಡ್ತೀವಿ. ಆದರೆ ಯುಗಾದಿಲಿ ಇಲ್ಲಿ ಹೊಸ್ತಡ್ಕೊಂದಿನ ಸಮಾಧಿ ಹತ್ರ ಎಡೆ ಹಾಕಿ ಪೂಜೆ ಮಾಡ್ತೀವಿ. ಆದ್ದರಿಂದ ಸ್ವಲ್ಪ ಹೂವು ಸ್ವಲ್ಪ ಜಾಸ್ತಿನೇ ತರಿಸಿದ್ದು. ಸೊ ನಾವು ಅವ್ರಿಗೆ ಏನೂ ಕೊಡೋದಕ್ಕಾಗೋದಿಲ್ಲ, ಅದರಿಂದ ಪೂಜೆ ಆದರೂ ಮಾಡಿ ಅವರ ಋಣ ತೀರಿಸ್ಕೋಬೇಕಲ್ವ. ಅದರಿಂದ ಹೂವು ಸ್ವಲ್ಪ ಜಾಸ್ತಿನೇ ತೊಗೊಂಬಂದು ಒಂದು ಮೂರು ಕೆ ಜಿ ಚೆಂಡು ಹೂವು ತಂದಿದ್ದು. ಇಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತಾನೆ ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮಾವ ಅವರು ಸಮಾಧಿ ಹತ್ರ ನಮ್ಮ ಮನೆಯವರು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ. ಇದು ನಮ್ಮ ಅತ್ತೆಯವರು ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ. ಮನೆಯಿಂದ ಕಣ್ಣೆ ಕೂಡ ತಂದುಬಿಟ್ಟಿದ್ದಾರೆ. ತುಂಬ ಮುಳ್ಳಿತ್ತು, ಕೈ ಕಾಲಿಗೆಲ್ಲ ತುಂಬ ಮುಳ್ಳೆಟ್ಕೊತು. ವೀಡಿಯೋ ಸರಿಯಾಗಿ ಬಂದಿಲ್ಲ ಅಂತಂದರೆ ಏನು ಅಂದ್ಕೋಬೇಡಿ, ನನ್ನ ಮಗನ ಕೈ ಕೊಟ್ಟಿದ್ದೀನಿ ಫೋನು ವೀಡಿಯೋ ಮಾಡೋದಕ್ಕೆ. ಅವನು ಹೇಗೆ ಮಾಡ್ತಾನೋ ಗೊತ್ತಿಲ್ಲ. ದುರ್ಗಾ ಸಿಸ್ಟರು ಇದನ್ನೆಲ್ಲನೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಅಂತಲೂ ಬೈಕೋಬೇಡಿ. ಇರಲಿ ಅಂತ ಮಾಡಿದೆ ಅಷ್ಟೇ, ನಾನೇನು ಮಾಡಬೇಕು ಅಂತ ಮಾಡಿಲ್ಲ. ಲಾಗಲ್ಲಿ ಇದನ್ನೆಲ್ಲ ಸೇರಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಹೊಸ್ತಡ್ಕನ ನಮ್ಮ ಕಡೆ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ, ನಿಮ್ಮ ಕಡೆ ನೀವು ಯಾವ ಥರ ಆಚರಣೆ ಮಾಡ್ತೀರಾ ಅಂತ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಮೊದಲು ಸ್ವಲ್ಪ ನೀರನ್ನು ಹಾಕ್ಬಿಟ್ಟಿದ್ದೀನಿ, ನೆಲಕ್ಕೆ ನೀರು ಹಾಕಿದ್ದೀನಿ, ಅರಿಶಿನ ಕುಂಕುಮ ಎಲ್ಲನೂ ಹಾಕಿದ್ದೀನಿ. ಆಮೇಲೆ ಈಗ ಹೂವನ್ನು ಹಾಕೋತಾ ಇರೋದು. ಸೊ ಇಲ್ಲಿ ಫಸ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಕಲ್ಲನ್ನು ಇಟ್ಟು, ಕಲ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟಿತ್ತು. ಅದ್ರ ಜೊತೆಗೆ ಜವನ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹೂವು ಹಾಕ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡ್ಮೇಲೆ ಬಾಳೆ ಎಲೆ ಕೂಡ ತಂದಿದ್ವಿ. ಬಾಳೆ ಎಲೆ ಹಾಕಿ ಊಟ ಎಲ್ಲ ಇಡಬೇಕು ಇಲ್ಲಿ ಪೂಜೆ ಮಾಡಿಕೊಂಡು. ಆದ್ದರಿಂದ ಬಾಳೆ ಎಲೆನೂ ಕೂಡ ನೀರು ಹಾಕ್ಕೊಂಡು ಬಾಳೆ ಎಲೆನೂ ಕೂಡ ಹಾಕ್ತಾಯಿದ್ದೀನಿ. ಮನೆಯಿಂದ ತರೋ ಅಷ್ಟರಲ್ಲಿ ಬಾಳೆ ಎಲೆ ಒಡೆದೇ ಹೋಯ್ತು. ಏನು ಮಾಡೋದು ಅಂತ ಅಂದ್ಬಿಟ್ಟು ಅದರಲ್ಲೇ ಊಟ ಹಾಕೋಣ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ ಎಲೆನ. ನನಗೆ ಸರಿಯಾಗಿ ಬಾಳೆ ಎಲೆ ಇಡೋದಕ್ಕೂ ಬಂದಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಬಂದು ಸರಿ ಮಾಡಿಟ್ರು.
ಅವರು ನಾನು ಏನು ಮಾಡಿದ್ರು ಒಪ್ಪಲ್ಲ, ಹಂಗೆ ಮಾಡಿದ್ದು ಹಿಂಗೆ ಮಾಡಿದ್ಯಾ ಅಂತಲೇ ಇದ್ದರು. ನೋಡಿ, ನಾನು ಏನು ಮಾಡಿದ್ರು ಅವ್ರು ಬಂದು ಬಂದು ಸರಿ ಮಾಡ್ತಾಯಿದ್ರು. ಆದರೂ ಅವ್ರ ತಂದೆ ತಾಯಿ ಇಲ್ಲ ಅನ್ನೋ ನೋವು. ಅವ್ರ ತಂದೆ ತಾಯಿ ನಮ್ಮ ಅತ್ತೆ ಮಾವ ಅಂದರೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ. ಚೆನ್ನಾಗಿ ನೋಡ್ಕೋಬೇಕು ಅಂತ ಇದ್ದರು, ಆದರೆ ಅವರೇ ಇಲ್ಲ. ಅವ್ರ ನೋವು ಅವ್ರಿಗಿರುತ್ತೆ, ಆದರೆ ಹೇಳ್ಕೊಳ್ಳಲ್ಲ, ಎಲ್ಲ ಒಳಗೆ ಇಟ್ಕೋತಾರೆ ನಮ್ಮ ಮನೆಯವರು. ಅದೇ ರೀತಿ ಫೈನಲಿ ಬಟ್ಟೆ ತೊಗೊಂಡೋಗಿದ್ವಿ ನಮ್ಮ ಮಾವ ಅವ್ರಿಗೆ. ಬಟ್ಟೆ, ತಿಂಡಿ, ಪೂಜೆ ಸಾಮಾನು ಎಲ್ಲ ಪ್ರತಿಯೊಂದು ಏನು ಅಡುಗೆ ಮಾಡಿದ್ದೆ ಎಲ್ಲನೂ ಕೂಡ ಅವ್ರಿಗೆ ತೊಗೊಂಡೋಗಿದ್ವಿ. ಅದ್ರ ಜೊತೆಗೆ ಒಬ್ಬಟ್ಟು, ಮೊಟ್ಟೆ ಕೂಡ ಬೇಯಿಸ್ಕೊಂಡು ಹೋಗಿದ್ದೆ, ದೋಸೆ, ಇಡ್ಲಿ ಎಲ್ಲನೂ ಮಾಡ್ಕೊಂಡು ಹೋಗಿದ್ದೆ. ನಮ್ಮ ನಮ್ಮ ಅತ್ತೆಯವ್ರಿಗೆ ಸೀರೆ, ಬಳೆ ಎಲ್ಲವನ್ನು ಇಟ್ಟು ಈ ರೀತಿ ಫೈನಲಿ ಪೂಜೆ ಮಾಡ್ಕೊಂಡ್ವಿ, ಊಟ ಎಲ್ಲ ಇಟ್ಟು. ನೋಡಿ, ಎಲ್ಲ ಕ್ಲೀನ್ ಮಾಡಿ ಎಷ್ಟು ಗಲೀಜಿತ್ತು, ಎಷ್ಟು ಸತ್ತೆ ಇತ್ತು ಇಲ್ಲೆಲ್ಲನೂ ಎಲ್ಲವನ್ನು ಕ್ಲೀನ್ ಮಾಡಿ ಫೈನಲಿ ಈ ರೀತಿ ಎಲ್ಲ ಮಾಡಿ ಪೂಜೆ ಮಾಡ್ಕೊಂಡ್ವಿ. ಧೂಪ ಹಾಕೋದಕ್ಕೆ ಅಂತ ಅಲ್ಲೇ ಪಕ್ಕದಲ್ಲಿ ಕೆಂಡ ಕೂಡ ಮಾಡ್ಕೊಂಡಿದ್ವಿ, ಅಲ್ಲೇ ಧೂಪ ಮಾ ಹಾಕಿದ್ವಿ. ಅದ್ರ ಜೊತೆಗೆ ಮನೆಯಿಂದನೇ ಸಾಂಬ್ರಾಣಿ ಬತ್ತಿ ಕೂಡ ತೊಗೊಂಡೋಗಿದ್ದೆ. ಎಲ್ಲವನ್ನು ಹಚ್ಬಿಟ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಬಂದ್ವಿ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲಿ ಪೂಜೆ ಮಾಡ್ಕೊಂಡು ಮನೆಗೆ ಬಂದಮೇಲೆ. ನಮ್ಮ ಅತ್ತೆ ಮಾವರ ಪೂಜೆ ಈ ರೀತಿ ಆಯಿತು ಫ್ರೆಂಡ್ಸ್. ಫೈನಲಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವ್ಲಾಗ್ ಯಾರಿಗೆ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ನಮ್ಮ ಪೂಜೆ ಅಂತ. ಒನ್ಸ್ ಅಗೇನ್ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ರಿಲೇಟೆಡ್ ವಿಶಸ್ಸು. ಇಷ್ಟೆಲ್ಲ ಪೂಜೆ ಆದಮೇಲೆ ಮನೆಗೆ ವಾಪಸ್ ಬಂದ್ವಿ. ಧೂಪ ಎಲ್ಲ ಹಾಕಿ ಎಲ್ಲ ಕ್ಲೀನಾಗಿ ಪೂಜೆ ಮಾಡಿಕೊಂಡು, ಆ ಪೂಜೆ ಮಾಡೋದನ್ನೆಲ್ಲ ನನ್ನ ಮಗ ವೀಡಿಯೋ ಮಾಡಲಿಲ್ಲ. Thank you for watching. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.